ಹಮ್ಮಿಲೆ ಮೇರಿಬ್ಯಾಡ, ವಲ್ಯಂತ ಜರಿಬ್ಯಾಡ, ತಿನ್ನಾಕ ಕಮ್ಮಿ ಇಲ್ಲ ನಮ್ಮನಿಯಾಗ. ಬೇಡಿದ್ದ ತರಲೇನ, ಶ್ರೀಮಂತನ ಮಗಳೇನ, ಕೀಳಾಗಿ ನೋಡ್ಬ್ಯಾಡ ನಮ್ಮ ಪ್ರೀತ್ಯಾಗ. ಬಂಧು ಬಳಗ ಕರ್ಕೊಂಡ ಬಾರ, ಬಾಳ್ ಚಂದೈತಿ ಬಡವನ ಸೂರ. ನನಗಂತೂ ಯಾರಿಲ್ಲ ನಿನ್ನ ಹೊರತ, ನೀ ನನ್ನ ಮನದಾಗ ಹೋಗಿದಿ ಬೆರತ. ನಿನ್ನ ಸಲುವಾಗಿ ಬಿಟ್ಟೇನ ಕಮತ, ಹಿಡಿಸೇತಿ ನಿನ್ನ ಮಾರಿಯ ಬನ್ನ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.